So hi everyone, welcome back to my channel. ಇವತ್ತೇನಪ್ಪಾ ಅಂದ್ರ ಮೊನ್ನೆನೇ ವಿಡಿಯೋ ಬಂದಿತ್ತು, ಯಾರ್ದಂದ್ರೆ ರಾಜ್ ಅವ್ರದ್ದು. ಅಲ್ಲಿ ವಿಜಯ್ ಮಲ್ಯ ಅವ್ರ ಪ್ರಕಾರ ಏನು ಅಲ್ಲಿ ಲಂಡನ್ಗೆ ಹೋಗಿ ಅವರೊಂದು ವಿಡಿಯೋ ಮಾಡಿದ್ರು, ಅದ್ರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡಬೇಕಾಗಿದೆ. ಸೊ ವಿಜಯ್ ಮಲ್ಯ ಅವರು ಆ ವಿಡಿಯೋದಲ್ಲಿ ಏನ್ ತೋರಿಸಿದಾರಪ್ಪ ಅಂದ್ರ ಅವರು ತುಂಬಾ ಒಳ್ಳೆಯವರು, ಒಂದು ಪಾಸಿಟಿವ್ ಎನರ್ಜಿಯನ್ನ ತೋರಿಸಿದ್ದಾರೆ. ಬಟ್ ರಿಯಾಲಿಟಿ ಒಳಗಡೆ ನಾವೆಲ್ಲ ಅನ್ಕೊಂಡಿರೋ ಪ್ರಕಾರ ಅವ್ರ ಬಗ್ಗೆ ಒಂದು ನೆಗೆಟಿವ್, ಬ್ಯಾಡ್ ನೆಗೆಟಿವ್ ಒಪಿನಿಯನ್ ಇದೆ. ಸೊ ಅದ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಸೊ ವಿಜಯ್ ಮಲ್ಯ ಅವರನ್ನ ನೋಡಿದ್ರೆ ಅವ್ರು ಹೇಳೋ ಪ್ರಕಾರ ಅವರು ಯಾವುದೇ ಬ್ಯಾಂಕ್ ಇಂದ ಲೋನ್ ಅನ್ನ ತೆಗೆದುಕೊಂಡಿಲ್ಲ. ಸೊ ಅವ್ರ ಬಿಸ್ನೆಸ್ ಪರ್ಪಸ್ ತಗೊಂಡಿದ್ರು, ಅದನ್ನ ತೀರಿಸ್ತೇನೆ ಅಂತಾನು ಕಾನ್ಫಿಡೆಂಟ್ ಇಂದ ಹೇಳ್ತಾ ಇದ್ದಾರೆ. ಬಟ್ ಮೀಡಿಯಾದವ್ರು ಏನ್ ಕವರ್ ಮಾಡಿದ್ರು ಅಂದ್ರೆ ಅವ್ರನ್ನ ಪೂರ್ತಿ ನೆಗೆಟಿವ್ ಆಗಿ ಮೀಡಿಯಾದವ್ರು ತೋರಿಸಿದಾರೆ ಅಂತ ಅವ್ರು ಖುದ್ದಾಗಿ ಹೇಳ್ತಾ ಇದ್ದಾರೆ. ನಾನ್ ಹೇಳ್ತಾ ಇಲ್ಲ, ಅವರೇ ಖುದ್ದಾಗಿ ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಮತ್ತೆ ಇನ್ನೊಂದೇನು ಮೇನ್ ಪಾಯಿಂಟ್ ಅಪ್ಪ ಅಂದ್ರೆ ಅಲ್ಲಿ ವಿಜಯ್ ಮಲ್ಯ ಅವರು ತಗೊಂಡಿದ್ದು 6,200 ಏನೋ ಎಕ್ಸ್ಟ್ರಾ ಚಿಲ್ಲರ್ ಏನೋ ಲೋನ್ ಅನ್ನ ತಗೊಂಡಿದ್ರು ಬಿಸ್ನೆಸ್ ಪರ್ಪಸ್ ಅಂತ ಅವ್ರ ಡಾಕ್ಯುಮೆಂಟ್ ಮುಖಾಂತರ ತೋರಿಸ್ತಾ ಇದ್ದಾರೆ ಆ ವಿಡಿಯೋದಲ್ಲಿ.
Tell me real numbers, because somewhere it's written 9,000 crore, somewhere it's written.
There is no 9,000, that is all imagination.
9,000 crore.
9,000 crore का।
Here is the recovery certificate of the Debt Recovery Tribunal. Right? It says recovery certificate 6,203 crores, 35 lakhs, 3,879 and paisa 42 only. That is evidence of the debt, right? Where did this 9,000 crore figure come from?
But social ಮೀಡಿಯಾದಲ್ಲಿ ಆಗ್ಲಿ ಅಥವಾ ಇನ್ಯಾವುದೇ ಆದಂತ ಟಿವಿ ಚಾನೆಲ್ಗಳಲ್ಲಾಗ್ಲಿ ಅಥವಾ ಅವ್ರ ಅಫಿಷಿಯಲಿ ಗೌರ್ಮೆಂಟ್ ಅಲ್ಲಿ ಯಾರೇ ಹೇಳಿ ಅಲ್ಲಿ ಏನಪ್ಪ ನಮಗೆ ಸಿಗುತ್ತದೆ ಅಂದ್ರೆ ಅಲ್ಲಿ ಅವ್ರು ತಗೊಂಡಿರ್ತಕ್ಕಂಥದ್ದು amount may be around 9,000 rupees, 9,000 crore. ಅವ್ರು ಅಲ್ಲಿ ಆ ರಿಪೋರ್ಟ್ ಪ್ರಕಾರ ತೋರಿಸಿರೋದು 9,000 crore in SBI. SBI ಅಲ್ಲಿ ಲೋನ್ ಅನ್ನ ತೆಗೆದುಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಯಾವ್ದು ನಂಬೋದು ಯಾವ್ದು ಬಿಡೋದಂತ ಅದು ಗೌರ್ಮೆಂಟ್ಗೆ ಬಿಟ್ಕೊಟ್ಟಿದ್ದು. ಅವರು ಮೊನ್ನೆ ಪ್ರಕಾರ 14,000 ಲೋನ್ ಅನ್ನ ರಿಕವರಿ ಮಾಡಿದ್ದೀವಿ ಅಂತ finance minister
Vijay Mallya case, 14,131.6 crore complete amount of the attached property has been restored to the public sector banks. So
ಮೀಡಿಯಾದಲ್ಲಿ ತೋರಿಸಿಲ್ಲ ಇಲ್ಲಿಯವರೆಗೂ. ಇದರಿಂದ ಹಿಂದೆ ಏನಿರ್ಬೋದು ಅಂತ ಅದೇ ತರ SBIದವರು ಯಾವುದೇ ರೀತಿಯ ಸ್ಟೇಟ್ಮೆಂಟ್ ಅನ್ನ ಹೊರಹೊಮ್ಮಿಸಿಲ್ಲ, ಇಷ್ಟು ನಾವು ರಿಕವರ್ ಮಾಡ್ಕೊಂಡಿದೀವಿ ಅಂತ. ಬಟ್ ನೆಕ್ಸ್ಟ್ ಟಾಪಿಕ್ ಅನ್ನ ತಗೊಂಡ್ರೆ ವಿಜಯ್ ಮಲ್ಯ ಅವರ ಪ್ರಕಾರ ಅವರು ದೇವರನ್ನ ತುಂಬಾ ನಂಬ್ತಾರೆ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಅದೇ ತರ.
ಕೆಲವೊಂದು ದೇವರುಗಳಿಗೆಲ್ಲ ಅವರು ಬಂಗಾರ ಅದು ಇದನ್ನ ಕೂಡ ಕೊಟ್ಟಿದ್ದಾರೆ. ಅದನ್ನ ನಾನು ಮುಂದೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅದಾದ್ಮೇಲೆ ನಾವು ನೋಡೋದಾದ್ರೆ ಅವ್ರು ತುಂಬಾ ಜಾಲಿ ಆಗಿರ್ತಿದ್ರು, ಕಾರ್ ರೇಸ್ ಮಾಡ್ಕೊಂಡು ಮತ್ತೆ ಪಾರ್ಟಿ ಗೀಸು ಎಲ್ಲ ಜಾಸ್ತಿ ಮಾಡ್ತಾ ಇದ್ರು. ಹೌದು ಅವರು ಮತ್ತೆ ಅದು ಅದೇ ತರ ಅವರು ಎಜುಕೇಶನ್ ಕೂಡ, ಅವ್ರ ಪಪ್ಪನು ಕೂಡ ಒಬ್ಬ ಆಂಟ್ರಪ್ರನರ್ ಆಗಿದ್ರು. ಅವರು ಕೂಡ ತುಂಬಾ ಹಣ ಗಳಿಸಿದ್ದಾರೆ, ಮಾರ್ಕೆಟ್ ಅಲ್ಲಿ ಹೆಸರು ಕೂಡ ಗಳಿಸಿದ್ದಾರೆ. ಸೊ ಅದೇ ತರ ಇವರು ಕೂಡ ಕೆಲವೊಂದು ಅಮೇರಿಕಾ ಆಮೇಲೆ ಲಂಡನ್ ಅಲ್ಲೆಲ್ಲ ಕೆಲಸ ಮಾಡಿದ್ರು ಫಸ್ಟ್. ಅವರೆಲ್ಲ ಎಲ್ಲ ಟ್ರೈನಿಂಗ್ ಮ್ಯಾನೇಜರು ಇನ್ನು ಯಾವುದೋ ಮೆನ್ಷನ್ ಮಾಡಿದ್ರು ಆ ವಿಡಿಯೋದಲ್ಲಿ. ಆ ತರ ಕೆಲಸನ ಅವರು ಮಾಡಿ ಮಾರ್ಕೆಟಿಂಗು ಫೈನಾನ್ಸು ಎಲ್ಲ ಕಲ್ತು ಅವ್ರ ತಂದೆಯಿಂದ 10 ಲಕ್ಷವನ್ನ ಇನ್ವೆಸ್ಟ್ಮೆಂಟ್ ಅನ್ನ ತಗೊಂಡು ಕಿಂಗ್ ಫಿಶರ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಇನ್ನೊಂದು ಅವ್ರಿಗೆ ಏನಪ್ಪಾ ಹೇಳ್ತಾರೆ ಅಂದ್ರೆ 0 to hero ಅಂತ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಪಬ್ಲಿಕ್ ಇಂದ. ಸೊ ನೆಕ್ಸ್ಟ್ ರೀತಿ ಅದೇ ತರ ನೋಡೋದಾದರೆ ವಿಜಯ್ ಮಲ್ಯ ಅವರು ಕೆಲವೊಂದ್ ಜನ ಚೋರ್ ಅಂತಾನು ಕರೀತಾರೆ. ಬಟ್ ಅವ್ರು ಹೇಳ್ತಾ ಇದಾರೆ, ನಾನೊಬ್ಬ ಚೋರ್ ಅಲ್ಲ, ನಾನೊಬ್ಬ ಬಿಸ್ನೆಸ್ ಫೇಲ್ ಆಗಿರ್ತಕ್ಕಂಥ ವ್ಯಕ್ತಿ. ಆ ಬಿಸ್ನೆಸ್ ಕಿಂಗ್ ಫಿಶರ್ ಏರ್ಲೈನ್ಸ್ ಚಾಲು ಆಗೋಣ ಫೇಲ್ ಆಯ್ತು, ಅದರಿಂದ ನಾನು ಲಾಸ್ ಅಲ್ಲಿ ಬಿದ್ದೆ ಅಂತ ಹೇಳಿದ್ರು. ಬಟ್ ಕೆಲವೊಂದ್ ಜನ ಎಲ್ಲ ಹೇಳ್ತಾರೆ ಅವನು ಬ್ಯಾಂಕ್ ಅನ್ನ ಲೋನ್ ತಗೊಂಡ, ಲೂಟಿ ಮಾಡ್ಕೊಂಡು ಹೋದ, ಅವ್ರ ಎಂಪ್ಲಾಯಿಗಳು ದುಡ್ಡು ಕೊಟ್ಟಿಲ್ಲ ಅಂತ ಎಲ್ಲ ಕೆಲವೊಂದ್ ಜನ ಹೇಳ್ತಾ ಇದ್ರು. ಮೀಡಿಯಾ ಅಂತೂ ಅವ್ರನ್ನ ಟಾರ್ಗೆಟ್ ಮಾಡಿತ್ತು. ಬಟ್ ಅವ್ರು ಹೇಳಿರೋ ಪ್ರಕಾರ, ಇದು ನಾನು ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇರೋದು ಮೀಡಿಯಾ ಅವರಿಗೆ ಟಾರ್ಗೆಟ್ ಮಾಡಿತ್ತು ಅಂತ. ಬಟ್ ಅವ್ರು ಹೇಳ್ತಾ ಇದ್ದಾರೆ ನಾನು ಆ ತರ ಯಾವ್ದು ಮಾಡಿಲ್ಲ. ಮತ್ತೆ ಆಗಿನ ಫೈನಾನ್ಸ್ ಮಿನಿಸ್ಟರ್ಗೂ ಕೂಡ ಅವ್ರು ಹೇಳಿದ್ರಂತೆ ಇದೆಲ್ಲ ಅಲ್ಲ, ನಾನು ಅವರಿಗೂ ಕೂಡ ಅವರು ರಿಪೋರ್ಟ್ ಮಾಡಿದ್ರಂತೆ ಹೇಳ್ತಾ ಇದ್ದಾರೆ ಆ ವಿಡಿಯೋದಲ್ಲಿ. ಮತ್ತೆ ಇನ್ನೂ ಏನೇನ್ ಟಾಪಿಕ್ ಅನ್ನು ಹೇಳಿದಾರೆ ಅಂದ್ರೆ ಅವರು RCBನ, ಹೌದು ಅವರು RCBನ ಪರ್ಚೇಸ್ ಮಾಡಿದ್ದು, RCBನ ಸ್ಟಾರ್ಟ್ ಮಾಡಿದ್ದು, ಮತ್ತೆ RCBನ ಬಿಲ್ಡ್ ಮಾಡಿದ್ದು ಕೂಡ ಅವರೇ ಅಂತಾನೆ ಹೇಳ್ಬೋದು. ಅದೇ ತರ ಮೊನ್ನೆ ನೋಡಿರೋ ಹಾಗೆ ಅವರು RCB trophy ಗೆದ್ಮೇಲೆ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು ಲಂಡನ್ ಅಂತಲ್ಲಿ ಕೂಡ ನಾವು ನೋಡಬಹುದು. ಮುಂದೆ ಅವರು ಬಿಸ್ನೆಸ್ ಫೇಲ್ ಆಗಲಿಕ್ಕೆ ಕೆಲವೊಂದು ಕಾರಣಗಳು ನಾನು ಹೇಳ್ತಾ ಇಲ್ಲ, ಜನರ ಅಭಿಪ್ರಾಯ ಏನಪ್ಪಾ ಅಂದ್ರೆ ಅಲ್ಲಿ ಅವ್ರ ಬಿಸ್ನೆಸ್ ಅಲ್ಲಿ ಅವ್ರು ತುಂಬಾ ಎಂಜಾಯ್ ಮಾಡ್ತಾ ಇದ್ರು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಬಟ್ ಆ ಪೆಟ್ರೋಲ್ ನ ಅಥವಾ ಡೀಸೆಲ್ ನ ರೇಟ್ ಏರಿಳಿತದಿಂದ ಅವರಿಗೆ ಹೊರತು ಬಿತ್ತು ಅಂತಾನು ಕೆಲವೊಂದ್ ಜನ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಆಗಿರೋದು ಏನಪ್ಪಾ ಅಂದ್ರೆ ಇಲ್ಲಿವರೆಗೂ ನಮಗೂ ಕೂಡ ಜಾಸ್ತಿ ಗೊತ್ತಿಲ್ಲ. ಬಟ್ ಆ ವಿಡಿಯೋದಲ್ಲಿ 4 ಗಂಟೆ ವಿಡಿಯೋದಲ್ಲಿ ಏನನ್ನೆಲ್ಲ ಹೇಳಿದ್ದಾರೆ ಅಂತ ಅದರಲ್ಲಿ ಒಳಗಡೆ ನನಗೆ ತಿಳಿದಿರೋ ಮಟ್ಟಿಗೆ ಮಾತ್ರ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇನ್ನು ಏನಪ್ಪಾ ಹೇಳಿದ್ರೆ ಅಂದ್ರೆ ಅವ್ರ ಬಾಲ್ಯ ಜೀವನದ ಬಗ್ಗೆ ಹೇಳಿದ್ರು ಆ ವಿಡಿಯೋದಲ್ಲಿ. ಅವರು ಹುಟ್ಟಿದ್ದು ಕರ್ನಾಟಕದಲ್ಲಿ, ಬಟ್ ಬೆಳೆದಿದ್ದು ಕೋಲ್ಕತ್ತಾದಲ್ಲಿ. ಎಜುಕೇಶನ್ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಆ ಕಡೆ ಈ ಕಡೆ ಕೆಲಸವನ್ನ ಮಾಡಿದ್ರು. ಅವ್ರು BCom ಮಾಡಿದ್ರು. ಮತ್ತೆ BCom ಮಾಡ್ತಾ ಮಾಡ್ತಾನೆ ಯಾವ್ದೊಂದು ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರು ಅಂತಾನು ಕೂಡ ಅವ್ರು ಹೇಳ್ತಾ ಇದ್ರು ಆ ವಿಡಿಯೋದಲ್ಲಿ. ಮುಂದೆ ಏನಪ್ಪಾ ಅಂದ್ರೆ ಈಗ ಆಲ್ರೆಡಿ ಗೌರ್ಮೆಂಟ್ ಕೂಡ ಅದರೊಳಗೆ 40,000 ಅನ್ನ ಆ ಲೋನ್ ಅಮೌಂಟ್ ಅಲ್ಲಿ ರಿಕವರಿ ಮಾಡಿದೆ. ಬಟ್ ಆ ಸ್ಟೇಟ್ಮೆಂಟ್ ಅನ್ನ ಎಲ್ಲಿ ತೋರಿಸಿಲ್ಲ ಅಂತಾನು ಕೂಡ ಅವರು ಹೇಳಿದ್ರು. ಅದೇ ತರ ಅವ್ರು ಎಂಜಾಯ್ ಮಾಡ್ತಾ ಇದ್ರು, ಡ್ರಿಂಕ್ಸು ಪಾರ್ಟಿ ಜಾಸ್ತಿ ಎಲ್ಲ ಎಂಜಾಯ್ ಮಾಡ್ತಾ ಇದ್ರು. ಬಟ್ ಇದಕ್ಕೆ ನಾವೇನೋ ಅನ್ನಕ್ ಬರಲ್ಲ. ಅವ್ರ ದುಡ್ಡು, ಅವರು ಗಳಿಸಿರೋ ದುಡ್ಡು, ಅವ್ರು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಅವ್ರು ಎಂಜಾಯ್ ಮಾಡಿದ್ರೆ ನಮ್ಗೆ ಏನಾಗಬೇಕು? ಅದನ್ನ ಕೆಲವೊಂದ್ ಜನ ನೋಡಿ ನೆಗ್ಲೆಕ್ಟ್ ಮಾಡಿ ಈಗೋ ಹಾಗೆ ಹೀಗೆ ಅಂತ ಅಂತಂದ್ರೆ ಅಲ್ಲ, ಅದು ನಮ್ದೆಲ್ಲ ಹಾಗನ್ನೋ ತಪ್ಪಾಗುತ್ತೆ. ಅವ್ರು ದುಡ್ದಿರೋ ದುಡ್ಡು, ಅವ್ರು ಗಳಿಸಿರೋ ಅಮೌಂಟು, ಅದರಿಂದ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಅದೇ ತರ ಅವ್ರದ್ದೊಂದು ಇದನ್ನು ನೋಡ್ಬೋದು, ಕಿಂಗ್ಫಿಷರ್ ಟವರ್ಸ್, UB ಅನ್ನ ಯಾವ ತರ ಎಲ್ಲ ಬ್ರ್ಯಾಂಡ್ ಅನ್ನ ರೆಡಿ ಮಾಡಿದ್ರು, ಅಡ್ವರ್ಟೈಸ್ಮೆಂಟ್ ಹೇಗೆ ಮಾಡಿದ್ರು, ಈ ತರ ಎಲ್ಲ ಟಾಪಿಕ್ಗಳನ್ನು ಕೂಡ ಆ ವಿಡಿಯೋದಲ್ಲಿ ಅವ್ರು ಕವರ್ ಮಾಡಿದ್ದಾರೆ. ಸೊ ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಪೂರ್ತಿಯಾಗಿ ಡೀಪ್ ಆಗಿ ಡಿಸ್ಕಷನ್ ಮಾಡ್ಬೇಕಾದ್ರೆ ಮೋರ್ ಅಂತೇಳಿ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ನಾನು ಅದಕ್ಕೂ ಕೂಡ ಪ್ರಿಪೇರ್ ಆಗಿ ಮುಂದಿನ ವಿಡಿಯೋದಲ್ಲಿ ಪೂರ್ತಿ ಡೀಪ್ ಆಗಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ವಿಡಿಯೋ ಇನ್ನೂ ಡೀಪ್ ಆಗಿ ಡಿಸ್ಕಷನ್ ಮಾಡೋದಿದ್ರೆ ಮೋರ್ ಅಂತ ಕಮೆಂಟ್ ಮಾಡಿ. Thank you so much.